ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಿಮಗೆ ಕೂದಲು ಹೇರ್ ಫಾಲ್ ಆಗ್ತಿದೆಯಾ? ಸಿಲ್ಕಿ ಕೂದಲು ರಫ್ ಆಗಿದೆಯಾ? ಡ್ಯಾಂಡ್ರಫ್ ಇದೆಯಾ? ಎಲ್ಲದಕ್ಕೂ ಒಂದೇ ಪರಿಹಾರ ಫ್ರೆಂಡ್ಸ್. ಇದು ಏನಂತಂದರೆ, ಇದು ತತ್ತಿ ಒಳಗೆ ಬಿಳೇದು ಇರುತ್ತಲ್ಲ ವೈಟು, ಅದನ್ನು ಹಾಕಿದ್ದೀನಿ ಇದಕ್ಕೆ. ವೈಟು ತತ್ತಿ, ಇದು ಮೊಟ್ಟೆದು ವೈಟ್ ಇರೋದು ಅಷ್ಟೇ ಹಾಕಬೇಕು, ಹಳದಿ ಕಲರ್ ಬೇಡ. ಒಂದು ನಿಂಬೆಹಣ್ಣಿನ ಹೋಳ್ಗೆ ಹಾಕ್ರಿ ಅದಕ್ಕೆ. ನಿಂಬೆಹಣ್ಣಿನ ಹೋಳ್ಗೆ ಈ ಥರ ಹಿಂಡ್ಬಿಡಬೇಕು. ನಿಂಬೆಹಣ್ಣಿನ ಹೋಳ್ಗೆ ಇದರೊಳಗೆ ಸ್ಕ್ವೀಸ್ ಮಾಡಿ ಹಿಂಡ್ಬಿಡಬೇಕು ರಸನ. ಈ ಥರ ಹಿಂಡಬೇಕು. ಮತ್ತು ಇದಕ್ಕೆ ಒಂದು ಸ್ವಲ್ಪ ಲೋಳೆ ಸರನ, ಅಲೋವೆರಾ ಜೆಲ್ ಅಂತೀವಲ್ಲ, ಅದನ್ನು ಸೇರಿಸ್ಬೇಕು. ನಾವು 1 ಅವರ್ ಮುಂಚೆ, ಸ್ನಾನಕ್ಕಿಂತ 1 ಅವರು ಹಾಫ್ ಆನ್ ಅವರ್ ಆದ್ರೂ ಸರಿಯೇ ಇದನ್ನು ಅಪ್ಲೈ ಮಾಡಿಕೊಂಡು ಇದು ಸ್ಕಾಲ್ಪಿಗೆಲ್ಲ, ಕೂದಲಿಗೆ, ಹೇರ್ಗೂ ಎಲ್ಲದಕ್ಕೂ ಅಪ್ಲೈ ಮಾಡ್ಕೊಬೋದು. ನಿಮಗೆ ಡಿಪೆಂಡ್ ಅಪನ್ ಹೇರ್ ಮೇಲೆ ಡಿಪೆಂಡ್ ಆಗುತ್ತೆ. ತುಂಬಾ ಕೂದಲು ಇದ್ದರೆ ಸ್ವಲ್ಪ ಜಾಸ್ತಿನೇ ಇದು ಮಾಡಿರಿ. ಎರಡು ಮೊಟ್ಟೆದು ಇದನ್ನು ತೊಗೊಳ್ರಿ ಜೆಲ್ಲು. ಇದು ವೈಟ್ ಅಷ್ಟೇ ತೊಗೊಳ್ಬೇಕು. ಮತ್ತು ಅಲ್ವೇರಾ ಜೆಲ್ ತೊಗೊಳ್ಬೇಕು. ಒಂದು ನಿಂಬೆಹಣ್ಣು ಹಿಂಡ್ಕೊಳ್ರಿ, ಅರ್ಧ ಹೋಳ್ಗೆ ಸಾಕು ಫ್ರೆಂಡ್ಸ್. ಅದನ್ನು ಹಿಂಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಅಪ್ಲೈ ಮಾಡಿಕೊಂಡು ಅರ್ಧ ಗಂಟೆ 1 ಅವರ್ ಬಿಟ್ಟು ನೀವು ತಲೆ ಸ್ನಾನ ಮಾಡ್ಬೋದು ಫ್ರೆಂಡ್ಸ್. ತುಂಬಾ ಆವಾಗ ನೋಡಿರಿ ರಿಸಲ್ಟು ನಿಮಗೆ ಗೊತ್ತಾಗುತ್ತೆ. ತುಂಬಾ ಸಿಲ್ಕಿ ಆಗಿರ್ತವೆ, ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ, ಹೇರ್ ಗ್ರೋತ್ ಆಗುತ್ತೆ, ಡ್ಯಾಂಡ್ರಫ್ ಹೋಗುತ್ತೆ. ಮತ್ತು ಇದು ರಫ್ ಆಗಿರೋ ಕೂದಲು, ಸ್ಪ್ಲಿಟ್ ಏರಿಯಾ, ಸಾರಿ, ಕವಲು ಹೊಡೆದ ಸ್ಪ್ಲಿಟ್ ಹೇರು, ಕವಲು ಹೊಡೆದ ಹೇರ್ ಏನಿರ್ತವೆ ಕೂದಲು, ಅದು ಎಲ್ಲ ಸರಿ ಹೋಗುತ್ತೆ. ಈ ಥರ ಮಾಡ್ತಾ ಇರಬೇಕು. ವೀಕ್ಲಿ 1 ಟೈಮು, 2 ಟೈಮ್ ನೀವು ಹೆಡ್ ಬಾತ್ ಮಾಡೋವಾಗೆಲ್ಲನ ಇದು ಮಾಡಬೇಕು. ಇದಕ್ಕೊಂದು ಸ್ವಲ್ಪ ಕೋಕೋನಟ್ ಆಯಿಲನ್ನು ಸೇರಿಸ್ಬೋದು. ಕೋಕೋನಟ್ ಆಯಿಲ್ ಸೇರಿಸಿದ್ರೆ ಒಂದು ಸ್ವಲ್ಪ ಸ್ಮೂತ್ ಆಗ್ತಾವಂತ ಹಚ್ಚುವಾಗ ರಫಾಗಿ ಟೈಟ್ನಿಂಗ್ ಕೊಡುತ್ತೆ ಇದು. ಹಚ್ಚಿದಾಗ ಒಂದು ಸ್ವಲ್ಪ ಜೆಲ್ಲಲ್ಲ ಇದು ಕೋಟಿಂಗ್ ಆಗುತ್ತೆ. ಅದಕ್ಕೋಸ್ಕರ ನಿಮಗೆ ಒಂದು ಸ್ವಲ್ಪ ಆಯಿಲ್ ಮಿಕ್ಸ್ ಮಾಡಿ ಹಚ್ಕೊಳ್ಬೋದು.
ಇವಾಗ ಅಲ್ವೇರ ಜೆಲ್ಲು ಹಾಕ್ತೀನಿ. ಅಲ್ವೇರ ಜೆಲ್ಲು ಇರಲಿಲ್ಲ, ತರಕ್ಕೆ ಕಳಿಸಿದ್ದೀನಿ. ನಾನು ನ್ಯಾಚುರಲ್ ಆಗಿರೋ ಅಲ್ವೇರಾನ ಹಾಕ್ತೀನಿ. ಅದರೊಳಗಿರೋ ತಿರುಳು ಇರುತ್ತಲ್ಲ, ವೈಟು ಬಿಳಿದು, ಅದನ್ನು ಅಷ್ಟೇ ಹಾಕಬೇಕು. ಅದನ್ನು ಸ್ವಲ್ಪ ತೊಳೆದ್ಬಿಟ್ಟು, ಹಳದಿ ಕಲರ್ ಮೇಲೆಲ್ಲ ಬರ್ತತೆ, ಅದನ್ನು ತೊಳೆದ್ಬಿಟ್ಟು ಅಲ್ವೇರ ಜೆಲ್ ಅಷ್ಟೇ ಹಾಕ್ತೀನಿ. ಈ ಥರ ನೀವು ಮಾಡ್ತಾ ಬಂದರೆ ನಿಮಗೆ ಕೂದಲು ಹೇರ್ ಫಾಲ್ ಒಬ್ರು ಹೇಳಿದ್ದಾರೆ, ಸಜೆಷನ್ ಮಾಡಿದ್ದಾರೆ, ನನಗೆ ಹೇರ್ ಫಾಲ್ ಆಗ್ತಿತ್ತು, ಅದಕ್ಕೋಸ್ಕರ ಸಜೆಷನ್ ಮಾಡಿದ್ದಾರೆ. ಈ ಥರ ಮಾಡ್ತಾಯಿದ್ದರೆ ನಮಗೇನೆ ಹೇರ್ ಗ್ರೋತ್ ನಮಗೇನೆ ಕಂಡ್ಕೊಳ್ಬೋದು ರಿಸಲ್ಟು. ಬೇರೆ ಹೇಳಿದಾರಂತ ಅದು ಇದು ಮಾಡೋದು ಅಲ್ಲ, ನಾವು ನಾವು ಮಾಡಿ ಇವಾಗ ನೋಡಬೇಕು. ಹೇರ್ ಫಾಲ್ ಇದರಿಂದ ಹೇರ್ ಫಾಲ್ ಆಗೋದಿಲ್ಲ, ಪ್ಲೀಸ್ ಇದನ್ನು ಉಪಯೋಗಿಸಿ. ಇದಕ್ಕೆ ನೀವು ಬೇಕಾದರೆ ಇದು ಅನ್ನದ ಅಕ್ಕಿ ಬಸ್ತಿರೋ ತೊಳೆದ ನೀರು ಅದೆಲ್ಲ ಸೇರಿಸ್ಬೋದು. ಅಲ್ವೇರ ಜೆಲ್ ಇಲ್ಲ ಅಂತಂದರೆ, ಅಲ್ವೇರ ಜೆಲ್ ಇದ್ದರೆ ಅದನ್ನೇನು ಸೇರಿಸೋ ಅವಶ್ಯಕತೆ ಇಲ್ಲ. ಇವಾಗ ನಾನು ಸೇರಿಸ್ತೀನಿ
ಅದಕ್ಕೆ ದೊಡ್ಡದು.
ನೋಡಿ ಫ್ರೆಂಡ್ಸ್. ಇವಾಗ ಲೋಳೆ ಸರ ತಂದು ಅದು ಈ ಥರ ಮುಳ್ಳು ತೆಗೆದ್ಬಿಟ್ಟು, ಲೋಳೆ ಸರ ನೀರಿಂದ ಕೂಡಿರೋದಾಗಬೇಕು, ನೀರು ಚೆನ್ನಾಗಿ ಬಿಡಬೇಕು, ಹಂಗಾದ್ರೆ ಚೆನ್ನಾಗಿರುತ್ತೆ. ಇದು ನನ್ನ ಹತ್ರ ಇನ್ನೂ ಚಿಕ್ಕದೈತೆ, ಅದು ಬೇರೆಯವ್ರ ಮನೆ ಹತ್ರ ಅವ್ರು ನೀರು ಸರಿಗೆ ಹಾಕಿಲ್ಲ ಫ್ರೆಂಡ್ಸ್. ಈ ಥರ ಒಳಗುಳ್ದು ತಿರುಳಿರುತ್ತಲ್ಲ, ಅದನ್ನ ಹಾಕಿ ಮಿಕ್ಸ್ ಮಾಡಿ ಹಚ್ಚಬೇಕು. ನಿಮಗೆ ಲೋಳೆ ಸರ ಇಲ್ಲ ಅಂತಂದ್ರೂ ನಾನು ಹೇಳಿದ್ದೀನಲ್ಲ ಫ್ರೆಂಡ್ಸ್, ಅಕ್ಕಿ ಗಂಜಿ ಇರುತ್ತಲ್ಲ, ಅದನ್ನು ಸೇರಿಸಿದ್ರೆ ಪರವಾಗಿಲ್ಲ, ಅದನ್ನು ಸೇರಿಸಿ ಸಾಕು ಸಾಕು.
ಸಾಕ.
ಇವಾಗ ಅದನ್ನಷ್ಟೇ ಇದನ್ನಷ್ಟೇ ಹಾಕಿ ಜೆಲ್ ಅಂತದು ಹಂಗೆ ಜೆಲ್ ಮಿಕ್ಸಿಗೆ ಹಾಕೋಕೆ ಕರೆಂಟ್ ಹೋಗೈತೆ. ಇವಾಗ ಜೆಲ್ ಅಷ್ಟೇ ತೆಗಿಬೇಕದು, ಹಿಂಗೆ ಹಿಂಗನ್ನು ಹಾಂ ಅಷ್ಟು ಆ ಥರ ಜೆಲ್ ಬೀಳಬೇಕು
ನಾನು ಹಂಗೆ ಮಾಡ್ತಿದ್ದೆ.
ನೋಡಿ ಫ್ರೆಂಡ್ಸ್. ಈ ಥರ ಜೆಲ್ಲು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ತಲೆಗೆ ಅಪ್ಲೈ ಮಾಡಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಅಲ್ವೇರ ಜೆಲ್ಲನ್ನು ಸೇರಿಸಾಗಿದೆ. ಇವಾಗ ತಲೆಗೆ ಅಪ್ಲೈ ಮಾಡ್ಕೊಳ್ಬೇಕು. ತಲೆಗೆ ಅಪ್ಲೈ ಮಾಡ್ಕೊಂಡು ಒಂದು ಹಾಫ್ ಆನ್ ಅವರ್ 1 ಗಂಟೆ ಬಿಟ್ಟು ನೀವು ಸ್ನಾನ ಮಾಡಿ ಅದರ ರಿಸಲ್ಟ್ ನೋಡಿ ಫ್ರೆಂಡ್ಸ್, ನಿಮಗೆ ಗೊತ್ತಾಗುತ್ತೆ. ಓಕೆ ಫ್ರೆಂಡ್ಸ್, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಣ ಮರಿಬೇಡಿ. ಬೆಲ್ ಐಕಾನ್ ಐತೆ, ಮೊದಲು ಬರೋ ನೋಟಿಫಿಕೇಷನ್ ವಿಡಿಯೋ ಮೊದಲು ಬಂದು ನಿಮಗೆ ತಲುಪುತ್ತಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಸ್ಕಿಪ್ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಎಲ್ಲಿ ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡ್ಕೊಳ್ಬೇಕಂತ ಕೇಳ್ಕೊತೀನಿ ಫ್ರೆಂಡ್ಸ್. Okay friends, bye.